ಸೋಷಿಯಲ್ ಮೀಡಿಯಾ ಇಲ್ಲ ಅಂದ್ರೆ ಜೀವನವೇ ಇಲ್ಲ ಅನ್ನೋ ತರ ಆಗಿಬಿಟ್ಟಿದೆ. ಎಳೆ ವಯಸ್ಸಿನಿಂದ ಹಿಡಿದು ಮುದಿ ವಯಸ್ಸಿನ ತನಕ ಸೋಷಿಯಲ್ ಮೀಡಿಯಾದೇ ಹವಾ. ಏನಾದರೂ ಒಂದು ಟ್ರೆಂಡ್ ಬಂದ್ರೆ ಸಾಕು, ಅದರ ಬೆನ್ನು ಹತ್ತುವುದು ರೂಢಿಯಾಗಿ ಬಿಟ್ಟಿದೆ. ಅಂಥದ್ದೇ ಒಂದು ಟ್ರೆಂಡ್ ಇವಾಗ ಸುದ್ದಿ ಮಾಡ್ತಾ ಇದೆ. ನಾನು ಹೇಳೋ ಈ ವಿಷಯದ ಬಗ್ಗೆ ಯುವಜನತೆ ಎಚ್ಚೆತ್ತುಕೊಳ್ಳಬೇಕಾಗುವುದು ಉತ್ತಮ. ಅದು ಬೇರೆ ಯಾವುದೂ ಅಲ್ಲ, ಮನುಷ್ಯನ ಮತ್ತೊಂದು ರೂಪವನ್ನ ತೋರಿಸುವಂತ ಗಿಬ್ಲಿ ಫೋಟೋಸ್. ಹಾಗಾದ್ರೆ ಇದರಿಂದ ಆಗುವಂತ ಅನಾಹುತಗಳೇನು ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ವೀಕ್ಷಕರೇ, ಗಿಬ್ಲಿ ಫೋಟೋಸ್ ಅನ್ನ ಮಾಡಿ ಎಲ್ಲರಿಗಿಂತ ವಿಭಿನ್ನವಾಗಿ ಕಾಣಬೇಕೆಂಬುದು ನಿಮ್ಮ ಆಶಯವಾಗಿರುತ್ತೆ. ಆದರೆ ಈ ಟ್ರೆಂಡ್ ನಿಂದಾಗಿ ನಿಮ್ಮ ವೈಯಕ್ತಿಕ ಮಾಹಿತಿಗಳನ್ನ, ಭದ್ರತೆಗಳನ್ನ ನೀವು ಕಳೆದುಕೊಳ್ತಾ ಇದ್ದೀರಾ ಎಂಬುದು ನಿಮ್ಗೆ ಅರಿವೇ ಇರೋದಿಲ್ಲ. ಈ ವಿಷಯ ಕೆಲವರಿಗೆ ಗೊತ್ತಿರಬಹುದು, ಇನ್ನು ಕೆಲವರಿಗೆ ಗೊತ್ತಿಲ್ಲದೇನೂ ಇರಬಹುದು. ನಿಮ್ಗೆಲ್ಲರಿಗೂ ತಿಳಿದಂತೆ ಕಳೆದ ಒಂದು ವಾರದಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಗಿಬ್ಲಿ ಫೋಟೋ ಟ್ರೆಂಡ್ ಶುರುವಾಗಿ ಬಿಟ್ಟಿದೆ. ಭಾರತದಾದ್ಯಂತ ಕೋಟ್ಯಾಂತರ ಜನ ಚಾಟ್ ಜಿ ಟಿ ಪಿ ಹಾಗೂ ಕ್ರೋಮ್ ಬ್ರೌಸರ್ಗಳ ಮೂಲಕ ತಮ್ಮ ಫೋಟೋಗಳನ್ನ ಅಪ್ಲೋಡ್ ಮಾಡಿ ಅವುಗಳನ್ನ ಗಿಬ್ಲಿ ಫೋಟೋಗೆ ಕನ್ವರ್ಟ್ ಮಾಡಿಕೊಂಡು ಸಾಮಾಜಿಕ ಜಾಲತಾಣ ಅಂದ್ರೆ ವಾಟ್ಸಪ್, ಫೇಸ್ಬುಕ್ಗಳಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಈ ಟ್ರೆಂಡ್ನಿಂದಾಗಿ ಹ್ಯಾಕರ್ಗಳಿಗೆ ನಿಮ್ಮ ಮಾಹಿತಿಯನ್ನ ಕಲೆ ಹಾಕಲಿಕ್ಕೆ ಮತ್ತಷ್ಟು ಸುಲಭವಾಗಿ ಬಿಟ್ಟಿದೆ. ಇಂದಿನ ದಿನದಲ್ಲಿ ಸೈಬರ್ ಕ್ರೈಮ್ ಅಪರಾಧಗಳು ಹೆಚ್ಚಾಗಿ ನಡೀತಾ ಇದ್ದು, ಈ ಮಾಹಿತಿ ಸೋರಿಕೆಗೆ ನೀವು ಮತ್ತಷ್ಟು ಸುಲಭವನ್ನು ಮಾಡಿಕೊಟ್ಟಿರ್ತೀರಾ. ಈ ರೀತಿಯಾಗಿ ನೀವು ಫೋಟೋಗಳನ್ನ ಅಪ್ಲೋಡ್ ಮಾಡೋದ್ರಿಂದ ತೊಂದರೆ ಉಂಟಾಗೋದು ಖಚಿತ. ಅಷ್ಟೇ ಅಲ್ಲದೆ ನಿಮ್ಮ ವೈಯಕ್ತಿಕ ಮಾಹಿತಿ ಕೂಡ ಲೀಕ್ ಆಗುವ ಸಾಧ್ಯತೆ ಹೆಚ್ಚಿದೆ. ಗಿಬ್ಲಿ ಟ್ರೆಂಡ್ಗಾಗಿ ನೀವು ಎ ಐ ಮೂಲಕ ನಿಮ್ಮ ಫೋಟೋವನ್ನ ಅಪ್ಲೋಡ್ ಮಾಡೋದ್ರಿಂದ ಎ ಐ ನಿಮ್ಮ ಫೋಟೋವನ್ನ ಯಾವ ಶೈಲಿಯಲ್ಲಿ ಬೇಕಾದರೂ ಬದಲಾಯಿಸಿಕೊಳ್ಬಹುದು. ಉದಾಹರಣೆಗೆ ನೀವು ಟ್ರೆಡಿಷನಲ್ ಆಗಿ ಬಟ್ಟೆಯನ್ನ ತೊಟ್ಟಿದ್ರೆ ಎ ಐ ಮೂಲಕ ಆ ಫೋಟೋ ಬೇರೆ ರೀತಿಯಾಗಿಯೇ ಕಾಣಿಸಿಕೊಳ್ಬಹುದು. ಇದರಿಂದಾಗಿ ಮಾನಹಾನಿ ಮಾಡುವ ಅಶ್ಲೀಲ ಫೋಟೋಗಳು ಕೂಡ ಸಿದ್ಧವಾಗಬಹುದು. ಅಷ್ಟೇ ಅಲ್ಲದೆ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ ಕೂಡ ಹ್ಯಾಕರ್ಗಳ ಕೈಗೆ ಸಿಗುವುದು ಸುಲಭವಾಗಿ ಬಿಡುತ್ತೆ. ಹೀಗಾಗಿ ಯುವಜನತೆ ಈ ಗಿಬ್ಲಿ ಫೋಟೋದಿಂದಾಗಿ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಯಾವುದೇ ಒಂದು ಟ್ರೆಂಡ್ ಇದ್ರೂ ಇದರಿಂದ ನಾವು ಮಾಹಿತಿಯನ್ನು ಸಂಗ್ರಹಿಸಬೇಕೇ ಹೊರತು ನಮ್ಮ ಮಾಹಿತಿಯನ್ನ ನೀಡುವಾಗ ಎಚ್ಚರದಿಂದ ಮುಂಜಾಗ್ರತೆ ಕ್ರಮ ವಹಿಸಿ ನೀಡುವುದು ಉತ್ತಮ. ವೀಕ್ಷಕರೇ, ಇದಿಷ್ಟು ಇತ್ತೀಚಿನ ದಿನದ ಗಿಬ್ಲಿ ಫೋಟೋ ಟ್ರೆಂಡ್ನ ಒಂದಿಷ್ಟು ಸಣ್ಣ ಮಾಹಿತಿಯಾಗಿತ್ತು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಎನಿಸಿದ್ರೆ ನಿಮ್ಮ ಗಿಬ್ಲಿ ಫೋಟೋ ಪ್ರೇಮಿಗೆ ಶೇರ್ ಮಾಡಿ. ಮತ್ತೆ ಸಿಗೋಣ.